ರಾಯಭಾಗ್ ವರದಿ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ವಿವಿಧ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ಹಗುರವಾಗಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇವರನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ವಿವಿಧ ದಲಿತ ಸಂಘಟನೆಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಟೈರ್ಗೆ ಹಾಗೂ ಅಮಿತ್ ಶಾ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವುದರ ಮೂಲಕ ಆಕ್ರೋಶ ಹೊರಹಾಕಿದರು. ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಧಿಕ್ಕಾರ ಕೂಗುತ್ತಾ ಹಾಗೂ ತಮಟೆ ಬಾರಿಸುತ್ತಾ ಮೆರವಣಿಗೆ ಮೂಲಕ ಸಾಗಿ ಅಬ್ಬಾಜಿ ವೃತ್ತದಲ್ಲಿ ಅಂಬೇಡ್ಕರ್ ಅವರ ಕುರಿತು ಹಗುರವಾಗಿ ಮಾತನಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಇವರನ್ನು ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕೆಂದು ವಿವಿಧ ದಲಿತ ಪರ ಸಂಘಟನೆಗಳು ಒತ್ತಾಯಿಸಿದರು. ನಂತರ ರಾಯಭಾಗ್ ತಾಲೂಕಾ ತಹಶೀಲ್ದಾರಾದ ಶ್ರೀ ಸುರೇಶ್ ಮಂಜೆ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ಸಮಯದಲ್ಲಿ ನಾಮದೇವ್ ಕಾಂಬ್ಳೆ, ಸಿದ್ಧಾರ್ಥ್ ಶಿಂಗೆ, ಲೋಕೇಶ್ ಕಾಂಬ್ಳೆ, ದಿಲೀಪ್ ಪಾಯನ್ನವರ್, ಗಣೇಶ್ ಕಾಂಬ್ಳೆ, ಅಶೋಕ್ ಶಿಂಗೆ, ಮಹಾದೇವ್ ಮಹಾರಾಜರು, ಹಾಜಿ ಮುಲ್ಲಾ, ಶ್ರಾವಣ್ ಕಾಂಬ್ಳೆ, ಉತ್ತಮ್ ಕಾಂಬ್ಳೆ, ರಾಜು ಶಿರ್ಗಾವೆ, ಕಾಡೇಶ್ ಐಹೊಳೆ, ಮಹಾವೀರ್ ಸಾನೆ, ರಾಮಚಂದ್ರ ಕಾಂಬ್ಳೆ, ಪ್ರಶಾಂತ್ ಕಾಂಬ್ಳೆ, ಅನಿಲ್ ಮೋಹಿತೆ, ಚೇತನ್ ಕಾಂಬ್ಳೆ, ಪರಶುರಾಮ್ ಟೋನ್ಪೆ, ಮಹೇಶ್ ಮಾಂಗ್, ರಮೇಶ್ ಕಾಂಬ್ಳೆ, ಪ್ರೇಮ ಕಾಂಬ್ಳೆ, ಯನುನ್ ಅತ್ತಾರ್, ಅಜರ್ ಮುಲ್ಲಾ, ಅದಂ ಪಠಾಣ್, ಶೈಲೇಶ್ ಗುದಗೆನ್ನವರ್, ಜ್ಯೋತಿಬಾ ಮಾನೆ, ಶಫಿವುಲ್ಲಾ ಗೊಲ್ಲಂದಾಸ್, ಯುವರಾಜ್ ಕರುಣೆ, ಲಕ್ಷ್ಮಣ್ ಮಂಜನ್ನವರ್, ರಾಘವೇಂದ್ರ ಶಿಂಪಿ, ಸಿದ್ದು ಕಾಂಬ್ಳೆ, ಸಂಜು ಕೊತ್ತಂಗೋಳ್, ಪರಶುರಾಮ್ ಕಾಂಬ್ಳೆ, ಮಹೇಶ್ ಕಾಂಬ್ಳೆ, ಪ್ರತಿಭಾ ಕಾಂಬ್ಳೆ, ಸುಜಾತಾ ಕಾಂಬ್ಳೆ, ಲಕ್ಕವ್ವ ಜೋಡಟ್ಟಿ, ಸುಂದರ್ ಕೆಳಗಡೆ, ವಿನಾಯಕ್ ಕಾಂಬ್ಳೆ, ರಾಜು ಅಸುದೆ, ಉಮೇಶ್ ಸಿಂಗೆ, ಅಣ್ಣಾಸಾಬ್ ಅಸುದೆ, ಮಂಜು ಕಾಂಬ್ಳೆ, ತಾನಾಜಿ ಸಾನೆ, ವಿಜಯ್ ಶಿಂದೆ, ಸಾಗರ್ ಜಂಡೆನವರ್, ಪ್ರೇಮಾ ಸಾನೆ, ರಾಜೇಶ್ ಅವಳೆ, ಮಹಾದೇವ್ ಇಟ್ಕರೆ, ನಾನಾ ಸಾಹೇಬ್ ಕಾಂಬ್ಳೆ, ಕಲ್ಪನಾ ಬಡಿಗೇರ್, ಮಾರುತಿ ಜಿರಾಳೆ, ರೇಖಾ ಕಾಂಬ್ಳೆ, ಲಕ್ಷ್ಮಣ್ ಕೊರ್ವಿ, ನಾರಾಯಣ್ ಕಾಂಬ್ಳೆ, ಅಜಿತ್ ಕಾಂಬ್ಳೆ ಉಪಸ್ಥಿತರಿದ್ದರು.
ದೇವ್ರ ಜಪ ಮಾಡತ್ತೇಳ್ರಿ. ಅಮಿತ್ ಶಾ ಅವರೇ, ನೀವು ದೇವ್ರ ಜಪ ಮಾಡ್ಕೊಂಡು ಹೊಡ್ತೀರಿ, ಇನ್ಕ ತಕ ಮಿನಿಸ್ಟರ್ ಆಗ್ಲತ್ತೀರಿ, ಯಾವ ಗುಡಿಯಾಗ ಪೂಜಾರಿ ಆಗ್ತೀರಿ. ಫಸ್ಟ್ ಅದನ್ನ ನೀವು ಅರಿಬೇಕು. ನೀವು ಒಬ್ಬರ ಸಂವಿಧಾನ ಚೇಂಜ್ ಬೇಡ ಅಂತಾರು, ಒಬ್ಬರ ಸಂವಿಧಾನ ಸರಿ ಇಲ್ಲ ಅಂತಾರು, ನೀವು ಒಬ್ರು ಅಂಬೇಡ್ಕರ್ ಬೇಡ ಅಂತಾರು. ನಿಮ್ಮ ದೇವ್ರಗಳೊಳಗ ತಾರತಮ್ಯ ಮಾಡ್ತಾರೆ. ನಿಮ್ಮ ದೇವ್ರೊಳಗ ಶ್ರೀಮಂತರ ದೇವರ, ಬಡವ್ರ ದೇವ್ರ ಅದಾರ. ನಮ್ಮ ಒಳಗ ಹಂಗಿಲ್ಲ. ಬಾಬಾ ಸಾಹೇಬ್ರು ಒಬ್ರ ನಮಗ ದೇವ್ರ, ನಿಮ್ಮ ದೇವ್ರ ನಮಗ ಅವಶ್ಯಕತೆ ಇಲ್ಲ. ಇಲ್ಲ, ಯಾವುದೇ ಪಕ್ಷದಂದ್ರ ಚುನಾಯಿತ ಪ್ರತಿನಿಧಿಗಳು ಇದಾರಲ್ಲ, ಇದನ್ನ ಖಂಡನೆ ಮಾಡ್ಬೇಕು. ಅಮಿತ್ ಶಾ ಅವರೇ, ಪ್ರತಿನಿಧಿ ಇಳುವಾಗ ನೀವು ಖಂಡನೆ ಮಾಡ್ಬೇಕು, ಇಲ್ಲಾಂದ್ರೆ
ಈಗ ಕಾಡೇಶ್ ಅವರು, ಮಹಾವೀರ್ ಮೋತಿ ಅವರು ಎಲ್ಲರೂ ವಿಸ್ತೀರ್ಣವಾಗಿ ಹೇಳ್ರ ಅದನ್ನ ಬಗ್ಗೆ, ಗಣೇಶ್ ಅವರು.
ಯಾವಾಗ ನಮ್ಮ ಬಾಬಾ ಸಾಹೇಬರು ಸಂವಿಧಾನ ಬರೆದ್ರು ಅವಾಗ ಅಮಿತ್ ಶಾ ಅಂತ ಒಂದ ಅಮಿತ್ ಶಾ ಹಿಸ್ಟ್ರಿ ಓದ್ ನೋಡ್ರಿ, ಏನಿತ್ತು ಮೊದಲವರ ಅಂತ ಮನುಷ್ಯ ಇವತ್ತು ಒಂದ ಗೃಹ ಮಂತ್ರಿ ಆಗಾಕ ಸಾಧ್ಯ ಆಯ್ತು.
ಅಣ್ಣ ಜರಾನ ಆ ಕಡೆ.
ನರೇಂದ್ರ ಮೋದಿ ಅವರು ಚಹಾ ಮಾರ್ತಿದ್ರು, ಅವರ ಇವತ್ತೊಂದು ಪ್ರಧಾನಿಯಾಗಿ ದೇಶದ ಒಂದು ಜಗತ್ತಿನ ದೊಡ್ಡ ಪ್ರಜಾಪ್ರಭುತ್ವ ಆದ ದೇಶ ನಮ್ಮದು, ಅಂತ ದೇಶದ ಒಂದು ಅವರು ಪ್ರಧಾನಮಂತ್ರಿ ಆಗಾಕ ಸಾಧ್ಯ ಆಯ್ತು. ಆದ್ರ ದೇಶ ಸ್ವತಂತ್ರಲ್ಲಿ ಇವರ ಏನೋ ಕಾರ್ಯ ರೂಪದಲ್ಲಿ ಏನೋ ಮಾಡಿಲ್ಲ ಇವರು. ಇವರೆಲ್ಲ ಎಂತ ಸಂಘಟನೆ ಬಂದವರಂತಂದ್ರ ಐವತ್ತು ಏಳು ವರ್ಷ ತನಕ ದೇಶ ಸ್ವತಂತ್ರ ಆದ ನಂತರ ಸ್ವತಂತ್ರ ಧ್ವಜ ಹಾರಿಸಿಲ್ಲ ಅವರು, ತಿರಂಗ ಜೆಂಡಾ ಹಾರಿಸಿಲ್ಲ, ಅದಕ್ಕೆ ಒಪ್ಪಿಲ್ಲ ಅವರ ಅಂತ ಒಂದು ಮೆಂಟಾಲಿಟಿ.
ಮುಖಂಡರು ಮಾತಾಡಿದಾರ. ಎಲ್ಲರದು ಒಕ್ಕೋರಿನ ಒತ್ತಾಯ ಏನಂದ್ರ ದೇಶವಾಸಿಗಳದು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಈ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಆಧಾರದ ಮೇಲೆ ನಡೀತಾ ಇದೆ. ನಾವು ಈ ದೇಶದ ಸಂವಿಧಾನದ ಶಿಲ್ಪಿಯ ಅವಮಾನವನ್ನ ಸಹಿಸ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದು ಗೃಹ ಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಸದಸ್ಯ ಆಗಿರ್ಬೋದು, ಯಾರೇ ಆಗಿರ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡೋದಂದ್ರ ಈ ದೇಶದ ಸಂವಿಧಾನಕ್ಕೆ ಅವಮಾನ ಮಾಡೋದು, ಈ ದೇಶದ ಸಂವಿಧಾನಕ್ಕೆ ಅವಮಾನ ಮಾಡೋದಂದ್ರೆ ಈ ದೇಶದ ನಾಗರಿಕರಿಗೆ ಅವಮಾನ ಮಾಡ್ತಕ್ಕಂಥದ್ದು. ಹೀಗಾಗಿ ಈ ದೇಶದ ನಾಗರಿಕರನ್ನ ಅವಮಾನಿಸಿರ್ತಕ್ಕಂಥ ಅಮಿತ್ ಶಾ ಅವರು ಗೃಹ ಸಚಿವರಲ್ಲಿ ಇರ್ಲಿಕ್ಕೆ ಅನರ್ಹರು, ನಾಲಾಯಕರು ಅಂತಕ್ಕಂಥ ಮಾತನ್ನ ಒಕ್ಕೊರಲಿಂದ ಹೇಳಿ ಇವತ್ತು ದೇಶದ ಉದ್ದಗಲಕ್ಕೂ ಈ ಪ್ರತಿಭಟನೆಗಳು ನಡೆದಿವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡದೆ ಹೋದ್ರ ಈ ದೇಶದಲ್ಲಿ ಮತ್ತೊಂದು ಕ್ರಾಂತಿಗೆ ಕರೆ ಕೊಟ್ಟಂತಹ ಕೆಲಸ ಮಾಡ್ತದ. ಆ ಕಾರಣಕ್ಕಾಗಿ ಇವತ್ತು ಈ ದೇಶದಲ್ಲಿ ಶಾಂತಿ ಸಾಮರಸ್ಯದಿಂದ ಜನ ಬಾಳ್ಬೇಕಾಗಿತ್ತು ಅಂದ್ರ ಅಮಿತ್ ಶಾ ಅಂತ ಕ್ರಿಮಿನಲ್ ಹಿನ್ನೆಲೆಯ ವ್ಯಕ್ತಿಯನ್ನ ಸಚಿವ ಸಂಪುಟದಿಂದ ಹೊರಗಿಟ್ಟು ಈ ಸಂವಿಧಾನದ ಮೇಲೆ ಬದ್ಧತೆಯನ್ನ ತೋರಿಸ್ತಕ್ಕಂತ ವ್ಯಕ್ತಿಗಳನ್ನ ಸಚಿವ ಸಂಪುಟದಲ್ಲಿ ಸೇರಿಸ್ಕೊಳ್ತಕ್ಕಂತ ಕೆಲಸ ಮಾಡಬೇಕು.
ವಿಡಿಯೋ ಫೋಟೋ ರೀ, ಫೋಟೋ ವಿಡಿಯೋ ರೀ.
ಈಗಾಗಲೇ ನಮ್ಮ ಅನೇಕ ಮುಖಂಡರುಗಳು ಹೇಳಿದಾರ, ಸಂಘ ಪರಿವಾರದಿಂದ ಬಂದಿರತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಂದಿನಿಂದ ಇವತ್ತಿನವರೆಗೂ ಕೂಡ ಈ ಸಂವಿಧಾನವನ್ನ ವಿರೋಧ ಮಾಡಿಕೊಂಡು ಈ ಸಂವಿಧಾನಕ್ಕೆ ಪರ್ಯಾಯವಾಗಿ ತಮ್ಮದೇ ಆದಂತಹ ಸಂವಿಧಾನವನ್ನ ಜಾರಿಗೆ ತರಬೇಕು ಅಂತಕ್ಕಂಥ ಹುನ್ನಾರದಲ್ಲಿ ಸಂಸತ್ತಿನಲ್ಲಿ ನಾವು ಏನೇ ಮಾತನಾಡಿದ್ರು ನಡೀತದ, ಯಾಕಂದ್ರ ಆ ರೀತಿ ಬಹುಮತ ನಮಗಿದೆ ಅಂತಕ್ಕಂಥ ಸೊಕ್ಕಿನ ಮಾತುಗಳನ್ನ ಮಾತಾಡಕತ್ತಾರ.
ಅದ ಮತ್ತನ್ನ ಕ್ಲಿಕ್ ಕ್ಲಿಕ್ ಆಗತೈತ್ರಿ.
ಈ ಸೊಕ್ಕಿನ ಮಾತುಗಳನ್ನ ಮಾತಾಡಕ್ಕೆ ಅಧಿಕಾರ ಕೊಟ್ಟಿರ್ತಕ್ಕಂಥ ನಾವು ಬರ್ತಕ್ಕಂಥ ಎಲ್ಲಾ ಚುನಾವಣೆಗಳಲ್ಲಿ ಕೂಡ ಇಂಥ ಪುಂಡರಿಗೆ, ಇಂಥ ಸಂವಿಧಾನ ವಿರೋಧಿಗಳಿಗೆ, ಇಂಥ ಅಂಬೇಡ್ಕರ್ ವಿರೋಧಿಗಳಿಗೆ ಪಾಠ ಕಲಿಸ್ತಕ್ಕಂಥ ಕೆಲಸ.
ಬಂಧುಗಳೇ, ಈ ಒಂದು
ಹೋರಾಟಕ್ಕೆ ನಾವೆಲ್ಲೂ ಸೇರಿಕೊಂಡಿದ್ದು ನಮ್ಮೆಲ್ಲ ಒಂದು ಇಂತಹ ಒಂದು ಗೃಹ ಮಂತ್ರಿ ಪಡೆದಿದ್ದು ನಮ್ದೆಲ್ಲ ದುರ್ದೈವ. ಬಂಧುಗಳೇ, ನಾನು ಒಂದೇ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವ ರೀತಿ ಭಾರತ ದೇಶದಲ್ಲಿ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ ಒಂದು ತೊಂದರೆಯನ್ನು ಕೊಟ್ಟು ಅವರನ್ನು ನಮ್ಮ ದೇಶದಿಂದ ಪಲಾಯನ ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಈ ಒಂದು ಮನಸ್ಫೂರ್ತಿ ಮನಸ್ ಮನ ಉಳ್ಳಂತಹ ವ್ಯಕ್ತಿಗಳು ಹಾಗೂ ಆರ್ ಎಸ್ ಎಸ್ ನವರು ಏನೊಂದು ಹುನ್ನಾರ ನಡೆಸಿದ್ದಾರೆ, ಅವರದೊಂದು ಭಾರತ ದೇಶದಲ್ಲಿ ಟ್ರಯಲ್ ನಡೆದಿದೆ. ಯಾವ ರೀತಿ ಮುಸಲ್ಮಾನರ ಮೇಲೆ ನಡೀತಕ್ಕಂಥ ಅತ್ಯಾಚಾರ ಅನ್ಯಾಯವನ್ನ ಟ್ರಯಲ್ ಮಾಡಿ ಯಾವ ರೀತಿ ಮುಸಲ್ಮಾನರು ಅದಕ್ಕೆ ವಿರೋಧ ಮಾಡ್ತಾ ಇಲ್ಲ, ಅದೇ ಟ್ರಯಲ್ ಅನ್ನ ನಮ್ಮ ದಲಿತ ಸಮಾಜ, ಹಿಂದೂ ವರ್ಗದ ಸಮಾಜದ ಮೇಲೆ ಟ್ರಯಲ್ ಮಾಡಬೇಕು ಅನ್ನೋ ಒಂದು ಹುನ್ನಾರವನ್ನು, ಒಂದು ಮನಸ್ಥಿತಿಯನ್ನು ಇಟ್ಟುಕೊಂಡು ಅಮಿತ್ ಶಾ ಅವರು ಇದೊಂದು ಟ್ರಯಲ್ ಆಗಿ ಒಂದು ಶಬ್ದವನ್ನ ಅವರು ಸಂಸತ್ತಿನಲ್ಲಿ ಬಳಸಿದ್ದಾರೆ. ಬಂಧುಗಳೇ, ಎಲ್ಲಿವರೆಗೆ ನಾವು ನಮ್ಮ ಭಾರತ ದೇಶದಲ್ಲಿ